Kerur News ಚಾನಲ್ ವರದಿ ಬೆನ್ನಲ್ಲೇ ಗೋವಿನ ಜೋಳ ಖರೀದಿ ಪುನಃ ಆರಂಭ. ರೈತ ಪರ ಧ್ವನಿಯಾದ ಕೆರೂರ ನ್ಯೂಸ್ ಚಾನಲ್. ಗುಣಮಟ್ಟತ್ತೆ ಗೊಂದಲದಿಂದ ಸ್ಥಗಿತಗೊಂಡಿದ್ದ ಗೋವಿನ ಜೋಳ ಖರೀದಿ. ಗೋವಿನ ಜೋಳ ಖರೀದಿ ಸ್ಥಗಿತಗೊಂಡ ಬಗ್ಗೆ ವರದಿ ಮಾಡಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ Kerur news channel. Kerur news channel ವರದಿ ಮಾಡಿದ ಬೆನ್ನಲ್ಲೇ ಜಿಲ್ಲಾಧಿಕಾರಿಗಳು ಎಪಿಎಂಸಿ ಸಹಾಯಕ ನಿರ್ದೇಶಕರಿಗೆ ಫೋನ್ ಕರೆ ಮಾಡಿ ಖರೀದಿ ಆರಂಭಿಸುವಂತೆ ಸೂಚನೆ. ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಪುನಃ ಖರೀದಿ ಆರಂಭ. ಖರೀದಿದಾರ ಕಾರ್ಖಾನೆ ಮಾಲೀಕರ ಜೊತೆ ಮಾತನಾಡಿ ಗೊಂದಲ ಇತ್ಯರ್ಥಪಡಿಸಿ ಖರೀದಿ ಆರಂಭಿಸಿದ ಎಪಿಎಂಸಿ ಅಧಿಕಾರಿಗಳು. ಇನ್ನು ಮುಂದೆ 5% ಗುಣಮಟ್ಟತೆ ಇದ್ರೆ ಮಾತ್ರ ಖರೀದಿಸುವ ಬಗ್ಗೆ ರೈತರಿಗೆ ಸೂಚಿಸಿದ ಎಪಿಎಂಸಿ ಅಧಿಕಾರಿಗಳು. ಬಾದಾಮಿ ತಾಲೂಕಿನ ಕೆರೂರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಡೆಯುತ್ತಿರುವ ಖರೀದಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರುವ ಏಕೈಕ ಸರ್ಕಾರದ ಬೆಂಬಲ ಬೆಲೆ ಖರೀದಿ ಕೇಂದ್ರ.
ಅವರಿಗೆ ನಾವು ಮಾತಾಡೀವಿ. ಈಗ ಅವ್ರನ್ನ ಟೆಸ್ಟ್ ಮಾಡಿ ಅದು 29 ಗಾಡಿ ಏನೈತಲ್ಲ, ಅದನ್ನ ಕ್ಲಿಯರ್ ಮಾಡ್ತಾರೆ ಅವ್ರಿಗೆ. ಈಗ ಇದು ಆಗಕ್ಕೆ ಕನಿಷ್ಠ ಒಂದ್ 2 ದಿವಸ ಟೈಮ್ ಹಿಡಿತೈತ್ರಿ. ಯಾಕಂದ್ರೆ ಅದನ್ನ ಕಾಟ ಮಾಡ್ಬೇಕು, ತೂಕ ಮಾಡ್ಬೇಕು, ಇಡ್ಬೇಕು, ಒಂದ್ 2 ದಿವಸ ಟೈಮ್ ಹಿಡಿತೈತಿ. ಇದನ್ನ ಕ್ಲಿಯರ್ ಮಾಡ್ತೀವಿ. ಇದಾದ ನಂತರ ಮತ್ತೆ ಅವರು ಒನ್ ಬೈ ಒನ್ ಪಾಳೆ ಅವ್ರಿಗೆ ಇದನ್ನ ಇದೆಲ್ಲ ಸ್ಟೋರೇಜ್ ಎಲ್ಲ ಖಾಲಿ ಮಾಡಿ, ಮತ್ತೆ ರೈತರು ಮತ್ತೆ ಇದು ಮುಗಿದ ತಕ್ಷಣ 29 ಗಾಡಿ ಖಾಲಿ ಆಗಿಂದ ಮತ್ತೆ ಅವ್ರ ಪಾಳೆ ಪ್ರಕಾರ ಯಾರು ರೈತರು ಬೇಕು ಆ ರೈತರು ಹೇಳ್ತಾರ. ಅವ್ರದ್ದು ನಮ್ದೊಂದು ಅವ್ರದ್ದೇನು ಖರೀದಿ ಕೇಂದ್ರದ ಒಂದು ಪ್ಯಾರಾಮೀಟರ್ಸ್ ಐತಿ. ಅಂದ್ರೆ ಏನು, ಅದು ಗಾಂಜಾಳ ಖರೀದಿ ಮಾಡಕ್ಕೆ FAQ quality ತಗೋಬೇಕು ಅಂತ ಐತಿ. ಅದ್ರೊಳಗೆ ಪ್ರಕಾರ 14% ಮಾಯ್ಶ್ಚರ್ ಇರಬೇಕು, 5% ಫಾರಿನ್ ಮ್ಯಾಟರ್ ಇರಬೇಕು. ಆ ಪ್ಯಾರಾಮೀಟರ್ಸ್ ಇದ್ರೆ ಅವ್ರು ತಗೊಂತಾರ. ಅದನ್ನ ಅವರು ಚೆಕ್ ಮಾಡ್ತಾರೆ. ಆ ಚೆಕ್ ಮಾಡಿ ತಗೊಂತಾರ. ಆ ಪ್ಯಾರಾಮೀಟರ್ಸ್ ಒಳಗೆ ಬಂದ್ರೆ ತಗೊಂತಾರ ಅವರು. ಅಕಸ್ಮಾತ್ ಆ ಪ್ಯಾರಾಮೀಟರ್ಸ್ ಇರ್ಲಿಲ್ಲ ಅಂದ್ರೆ ತಗೊಳಂಗಿಲ್ಲ. ನೆಕ್ಸ್ಟ್ ಇದು ಮುಗಿದ ನಂತರ ಹೇಳಾಕತ್ತೀನಿ, ಇದನ್ನು ಇವ್ರು ಚೆಕ್ ಮಾಡ್ತಾರೆ. ಇವ್ರು ಚೆಕ್ ಮಾಡಿ ಪ್ರಾಬ್ಲಮ್ ಸಾಲ್ವ್ ಮಾಡಿ ತಗೊಂತಾರ. ನೆಕ್ಸ್ಟ್ ಏನ್ ಸಮಸ್ಯೆ ಬರ್ತೈತಲ್ಲ, ನೆಕ್ಸ್ಟ್ ಬರ್ತಾವಲ್ಲ ಗಾಡಿ, ಅದನ್ನ ಅವು ಪ್ಯಾರಾಮೀಟರ್ಸ್ ಚೆಕ್ ಮಾಡ್ತಾರೆ. ಪ್ಯಾರಾಮೀಟರ್ಸ್ ಒಳಗಿದ್ರೆ ಅವ್ರಿಗೆ ಏನ್ ಕ್ವಾಂಟಿಟಿ ಐತಿ, ಆ ಕ್ವಾಂಟಿಟಿ ಪ್ರಕಾರ ಒಂದು ಇಷ್ಟು ಪ್ರಮಾಣ ತಗೋಬೇಕಂತ ಐತ್ರಿ. ಅಷ್ಟು ಪ್ರಮಾಣ ಮಟ್ಟ ತಗೊಂತಾರ ಅವ್ರು, ಏನು ಸಮಸ್ಯೆ ಇಲ್ಲ. ಒಂದ್ ವೇಳೆ ಅದರ ಪ್ಯಾರಾಮೀಟರ್ಸ್ ಬರ್ಲಿಲ್ಲ ಅಂತಂದ್ರೆ ಅವರಿಗೆ ತಗೊಳಕ ಅವಕಾಶ ಆಗಲ್ಲ.